ಭಾರತ ರತ್ನ ಪ್ರಶಸ್ತಿ ಭಾರತ ರತ್ನ ಪ್ರಶಸ್ತಿ ಎಷ್ಟರಲ್ಲಿ ಪ್ರಾರಂಭ ಆಯಿತು ಅಂತಂದ್ರೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪ್ರಾರಂಭಿಸಲಾಯಿತು. ಇದನ್ನು ಕೇಂದ್ರ ಸರ್ಕಾರ ಏನು ಮಾಡ್ತತಿ? ಕೊಡ್ತದ ಈ ಪ್ರಶಸ್ತಿ. ಕೇಂದ್ರ ಸರ್ಕಾರ ಸರ್ಕಾರ ಈ ಪ್ರಶಸ್ತಿಯನ್ನು ಕೊಡ್ತದ. ಹೌದ್ರಿ? ಭಾರತ ಸರ್ಕಾರದ ಅತ್ಯುನ್ನತ ಪ್ರಶಸ್ತಿಯಾಗಿದೆ, ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿದೆ. ಹೌದ್ರಿ? ಅವು ಒನ್ ಬೈ ಒನ್ ನೋಡೋದಾದರೆ ನೋಡ್ರಿ, ಫಸ್ಟು ಭಾರತ ರತ್ನ, ಭಾರತ ರತ್ನ, ಎರಡನೇದು ರೀ ಪದ್ಮ ಪದ್ಮವಿಭೂಷಣ, ಎರಡನೇದು ಪದ್ಮವಿಭೂಷಣ, ಮೂರನೇದು ಪದ್ಮಭೂಷಣ, ಭೂಷಣ, ಪದ್ಮಶ್ರೀ. ಇದು ಒಂದನೇ ಪ್ರಶಸ್ತಿ, ಇದು ಎರಡನೇ ಭಾಗ, ಇದು ಮೂರನೇದು, ಇದು ನಾಲ್ಕನೇದು. ಟೋಟಲ್ ನಾಲ್ಕು ಪ್ರಶಸ್ತಿಯನ್ನು ಕೊಡ್ತದ ಕೇಂದ್ರ ಸರ್ಕಾರ. ಅದರಲ್ಲಿ ಅತ್ಯುನ್ನತವಾಗಿರ್ತಕ್ಕಂಥ ಪ್ರಶಸ್ತಿ ಯಾವುದು ಅಂತಂದ್ರೆ ಭಾರತ ರತ್ನ ಅಂಥೇಳಿ ಹೇಳ್ತಾರೆ. ಇದನ್ನು ಯಾರು ಕೊಡ್ತಾರೆ, ಯಾವ ಕ್ಷೇತ್ರಕ್ಕೆ ಕೊಡ್ತಾರೆ ಅಂದ್ರೆ ಇದನ್ನು ವಿವಿಧ ಕ್ಷೇತ್ರಗಳಲ್ಲಿ ಕೊಡ್ತಾರೆ. ಹೌದ್ರಿ? ಇದರ ಮೊತ್ತ ಎಷ್ಟೈತಿ ಅಂತ ಕೇಳಿದ್ರೆ, ಮೊತ್ತ ಅಂದರೆ ಬಹುಮಾನ, ಬಹುಮಾನ ಏನೂ ಇಲ್ಲ. ಬಹುಮಾನ ಇದಕ್ಕೆ ದುಡ್ಡದೇನು ಕೊಡೋದಿಲ್ಲ, ಯಾವುದೇ ರೀತಿಯಾಗಿರ್ತಕ್ಕಂಥ ದುಡ್ಡನ್ನು ಕೊಡುವುದಿಲ್ಲ. ಈ ಪದಕ ಇದೆಯಲ್ಲ, ಈ ಪದಕ ಕಾಣಿಸ್ತಾ ಇದೆಯಲ್ಲ, ಇದೇ ಪದಕ. ಈ ಪದಕ ಈ ಪದಕ ಯಾವ ಯಾವ ಎಲೆ ಇದೆ ಇದರಲ್ಲಿ? ಎಲೆ ಥರ ಇದೆ ತಾನೇ ಇದು. ಇದು ಯಾವ ಎಲೆ ಐತಿ ಅಂತಂದ್ರೆ ಈ ಅಮ್ ಅಶ್ವತ್ಥ ಮರದ ಎಲೆ ಇದು. ಯಾವ ಮರ? ಅಶ್ವತ್ಥ ಮರದ ಎಲೆ. ಈ ಎಲೆಯ ಮೇಲೆ ಏನಂತ ಬರೆದಿದ್ದಾರೆ ಅಂತಂದ್ರೆ ಹ್ಞೂ ದೇವನಾಗರಿಕ ಲಿಪಿಯಲ್ಲಿ ಭಾರತ ರತ್ನ ಅಂಥೇಳಿ ಬರ್ದಾರ. ಇದಾದ ನಂತರ ಭಾರತ ರತ್ನವನ್ನು ಮೊದಲ ಬಾರಿಗೆ ಎಷ್ಟು ಯಾರ್ಯಾರಿಗೆ ಕೊಟ್ಟರು ಅಂತಂದ್ರೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಸಿ ರಾಜಗೋಪಾಲಾಚಾರಿ, ಸರ್ವಪಲ್ಲಿ ರಾಧಾಕೃಷ್ಣರವ್ರಿಗೆ, ಆನಂತರ ಸಿ ವಿ ರಾಮಣ್ಣರವರಿಗೆ ಈ ಪ್ರಶಸ್ತಿಯನ್ನು ಮೊದಲ ಬಾರಿಗೆ ನೀಡಲಾಯಿತು. ಇನ್ನು ಇದಾದ ನಂತರ ಎರಡು ಸಾವಿರ ಹದಿನೈದು ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ನಾಲ್ಕು ಜನಕ್ಕೆ ನೀಡಲಾಯಿತು. ಅವ್ರು ಯಾರು ಅಂದ್ರೆ ಪ್ರಣಬ್ ಮುಖರ್ಜಿ, ನಾನಾಜಿ ದೇಶ್ಮುಖ್, ಭೂಪನ್ ಹಜಾರಿಕಾ ಅಂಥೇಳಿ. ಆಮೇಲೆ ನಾಲ್ಕನೇದವರು ಕರ್ಪೂರಿ ಠಾಕೂರ್. ಕರ್ಪೂರಿ ಠಾಕೂರ್ ಅವರಿಗೆ ಮರಣೋತ್ತರವಾಗಿ ನೀಡಲಾಯಿತು. ಇನ್ನು ಆಸಾಮ್ದಲ್ಲಿ ಭೂಪನ್ ಹಜಾರಿಕಾದವರು ಆಸಾಮ್ದವರು. ನಾನಾಜಿ ದೇಶ್ಮುಖ್ ಅವರು ಶಿಕ್ಷಣ ಮತ್ತು ಆರೋಗ್ಯ ಗ್ರಾಮೀಣ ಕ್ಷೇತ್ರಕ್ಕೆ ಸಾಧನೆಗಾಗಿ. ಇನ್ನು ಭಾರತ ರತ್ನ ಪ್ರಶಸ್ತಿ ಪಡೆದ ಕನ್ನಡಿಗರು ಯಾರ್ಯಾರು ಇದ್ದಾರೆ ಅಂತಂದ್ರೆ ಯಾರ್ಯಾರಿದ್ದಾರೆ? ಭಾರತ ರತ್ನ ಪ್ರಶಸ್ತಿ ಪಡೆದ ಕನ್ನಡಿಗರು ಯಾರು ಅಂತಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯರವರು, ಸರ್ ಎಂ ವಿಶ್ವೇಶ್ವರಯ್ಯವರು, ಭೀಮ್ಸೇನ್ ಜೋಶಿ, ಭೀಮ್ಸೇನ್ ಭೀಮ್ಸೇನ್ ಜೋಶಿರವರು, ನಂತರ ಸಿ ಎನ್ ರಾವ್ ಎರಡು ಸಾವಿರದ ಇವರಿಗೆ ಹದಿನಾಲ್ಕರಲ್ಲಿ ಕೊಟ್ಟರು. ಭೀಮ್ಸೇನ್ ಜೋಶಿ ಅವರಿಗೆ ಎರಡು ಸಾವಿರದ ಒಂಬತ್ತರಲ್ಲಿ, ಆಮೇಲೆ ಸರ್ ಎಂ ವಿಶ್ವೇಶ್ವರಯ್ಯವರಿಗೆ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಈ ಪ್ರಶಸ್ತಿಯನ್ನು ಕೊಡಲಾಗ್ತದೆ. ಭಾರತ ರತ್ನ ಪ್ರಶಸ್ತಿ ಪಡೆದ ಮಹಿಳೆಯರು ಯಾರ್ಯಾರು ಅಂತಂದ್ರೆ ಭಾರತ ರತ್ನ ಪ್ರಶಸ್ತಿ ಪಡೆದ ಮಹಿಳೆಯರು ಇಂದಿರಾ ಗಾಂಧಿ, ಮದರ್ ತೆರೇಸಾರವರು, ಅರುಣ್ ಅಸಫ್ ಅಲಿ, ಎಂ ಎಸ್ ಸುಬ್ಬಲಕ್ಷ್ಮಿ, ಲತಾ ಮಂಗೇಶ್ಕರ್ ಅವರು. ಇವರು ಮಹಿಳೆಯರು ಈ ಪ್ರಶಸ್ತಿಯನ್ನು ಪಡಿತಾರೆ. ಈ ಟೋಟಲ್ ಆಗಿ ಅಷ್ಟು ಎಷ್ಟು ಜನ ಈ ಪ್ರಶಸ್ತಿಯನ್ನು ಈಗ ಪಡೆದಿದ್ದಾರೆ ಅಂತಂದ್ರೆ ಟೋಟಲ್ ಆಗಿ ಐವತ್ತ್ಮೂರು ಜನ, ಫಿಫ್ಟಿ ತ್ರೀ ಮೆಂಬರ್ಸ್ಗೆ ಇದು ಪ್ರಶಸ್ತಿಯನ್ನು ಕೊಡಲಾಗೈತಿ. ಗೊತ್ತಿರ್ಬೇಕು ಇದೆಲ್ಲ, ಫಿಫ್ಟಿ ತ್ರೀ ಮೆಂಬರ್ಸ್. ಇನ್ನು ಕೊನೆಯದಾಗಿ ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯಾರ್ಯಾರು ಕೊಡ್ತಾರೆ ಅಂತಂದರೆ ಕರ್ಪೂರಿ ಠಾಕೂರ್ ಅವರಿಗೆ. ಆಗಲೇ ಹೇಳಿದ್ದು ಅದು ಇದ್ರಾಗ ಸೇರ್ತು ನೋಡ್ರಿ, ಕರ್ಪೂರಿ ಠಾಕೂರ್ ಒಂದು ಪಿ ವಿ ನರಸಿಂಹರಾವ್, ಚೌಧರಿ ಚರಣ್ ಸಿಂಗ್ರವರಿಗೆ, ಎಮ್ ಎಸ್ ಸ್ವಾಮಿನಾಥನ್ರವರು. ಎಮ್ ಎಸ್ ಸ್ವಾಮಿನಾಥನ್ರವ್ರನ್ನ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕರೀತಾರೆ. ಚೌಧರಿ ಚರಣ್ ಸಿಂಗ್ರವ್ರನ್ನ ರೈತ ನಾಯಕರು ಅಂತ ಕರೀತಾರೆ. ಪಿ ಯು ನರಸಿಂಹರಾವ್ರನ್ನ ಆಧುನಿಕ ಭಾರತದ ಅರ್ಥ ತಜ್ಞ ಅಂತ ಕರೀತಾರೆ. ಅವರು ಏನು ತರ್ತಾರೆ ಅಂದ್ರೆ ಜಾಗತೀಕರಣ, ಖಾಸಗೀಕರಣ ಇದನ್ನೆಲ್ಲ ತಂದವರು ಪಿ ಯು ನರಸಿಂಹರಾವ್ರವರು. ನಂತರ ಇನ್ನೊಬ್ರಿಗೆ ಕೊಡ್ತಾರೆ, ಅವ್ರು ಯಾರಂದ್ರೆ ಅಡ್ವಾಣಿ, ಲಾಲ್ ಕೃಷ್ಣ ಅಡ್ವಾಣಿರವರಿಗೆ ಭಾರತ ರತ್ನವನ್ನು ಕೊಡ್ತಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಟೋಟಲ್ ಐದು ಜನಕ್ಕೆ ಈ ಪ್ರಶಸ್ತಿಯನ್ನು ಕೊಡಲಾಗ್ತದೆ. ಭಾರತದ ಅತ್ಯುನ್ನತ ಪ್ರಶಸ್ತಿ. ಹಿಸ್ಟ್ರಿ ಆಗೋಯ್ತು. ಮೊದಲ ಮೂರು ಜನಕ್ಕೆ ಕೊಡ್ತಿದ್ರು, ಆಮೇಲೆ ನಾಲ್ಕು ಜನಕ್ಕೆ ಕೊಟ್ಟರು. ಈ ಸರಿ ಐದು ಜನಕ್ಕೆ ಒಂದೇ ಸಾರಿ ಈ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಆಮೇಲೆ ಭಾರತ ರತ್ನ ಪಡೆದ, ಪ್ರಶಸ್ತಿ ಪಡೆದ ಮರಣೋತ್ತರ ಯಾರ್ಯಾರಿಗೆ ಕೊಟ್ಟಿದ್ದಾರೆ ಅಂತಂದ್ರೆ ಲಾಲ್ ಬಹದ್ದೂರ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಸಾವಿರದ ಒಂಬೈನೂರ ಅರವತ್ತಾರಲ್ಲಿ ಕೊಟ್ಟಿದ್ದಾರೆ. ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ, ರಾಜೀವ್ ಗಾಂಧಿ ರಾಜೀವ್ ಗಾಂಧಿರವರಿಗೆ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಈ ಪ್ರಶಸ್ತಿಯನ್ನು ಮರಣೋತ್ತರವಾಗಿ ನೀಡಲಾಯಿತು. ಇದಾದ ನಂತರ ಮತ್ತೆ ಯಾರ್ಯಾರಿಗೆ ಮರಣೋತ್ತರ ನೀಡಲಾಯಿತು ಅಂತಂದ್ರೆ ಕರ್ಪೂರಿ ಠಾಕೂರ್ ಕರ್ಪೂರಿ ಠಾಕೂರ್ ಅವರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ನಂತರ ಪಿ ವಿ ನರಸಿಂಹರಾವ್ರವರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ, ಚೌಧರಿ ಚರಣ್ ಸಿಂಗ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ, ನಂತರ M S M S Swaminathan M S ಸ್ವಾಮಿನಾಥನ್ರವರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ಪ್ರಶಸ್ತಿಯನ್ನು ಕೊಡ್ತಾರೆ. ಅರ್ಥ ಆಯ್ತು ರೀ? ಟೋಟಲಾಗಿ ಈ ಪ್ರಶಸ್ತಿಯನ್ನು ಐವತ್ತ್ಮೂರು ಜನಕ್ಕೆ ಇಲ್ಲಿವರೆಗೆ ಕೊಡಲಾಗೈತಿ.
ಆಮೇಲೆ ಅಮರ್ತ್ಯ ಸೇನ್ ಅವರ ಶಿಕ್ಷಣ ಯಾವ ಕ್ಷೇತ್ರ, ಆರ್ಥಿಕ ಕ್ಷೇತ್ರಕ್ಕೆ ಮರಣೋತ್ತರ. ಅರುಣ್ ಅಸಫ್ ಅಲಿಗೆ ಅವರಿಗೆ ಮರಣೋತ್ತರ ಕೊಟ್ಟಿದ್ದಾರೆ. ಅಬುಲ್ ಕಲಾಂ ಆಜಾದ್ ಅವರಿಗೆ ಮರಣೋತ್ತರ ಕೊಟ್ಟಿದ್ದಾರೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಮರಣೋತ್ತರ, ರಾಜೀವ್ ಗಾಂಧಿ ಅವರಿಗೆ ಮರಣೋತ್ತರ. ಈ ರೀತಿಯಾಗಿರ್ತಕ್ಕಂಥ ಮರಣೋತ್ತರ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ವಿದೇಶಿ ವಿದೇಶಿ ಯಾರ್ಯಾರಿಗೆ ಕೊಟ್ಟಿದ್ದಾರೆ ಅಂದರೆ ನೆಲ್ಸನ್ ಮಂಡೇಲಾರವರಿಗೆ, ಇನ್ನೊಬ್ರು ಯಾರು ಅಂದ್ರೆ ಖಾನ್ ಅಬ್ದುಲ್ ಗಫಾರ್ ಖಾನ್ ಖಾನ್ ಅವರಿಗೆ. ಭಾರತ ಬಿಟ್ಟು ವಿದೇಶಿಯವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು. ಈ ಪ್ರಶಸ್ತಿಯನ್ನು ಯಾರು ಕೊಡ್ತಾರೆ, ಹೇಗೆ ಕೊಡ್ತಾರೆ ಅಂತಂದ್ರೆ ಪ್ರಧಾನಮಂತ್ರಿಯ ಮೇರೆಗೆ ರಾಷ್ಟ್ರಪತಿಯಿಂದ ಈ ಪ್ರಶಸ್ತಿಯನ್ನು ಕೊಡಲಾಗ್ತದೆ. ಎಷ್ಟರಲ್ಲಿ ಸ್ಥಾಪನೆ ಆಯ್ತು ಇದು? ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ, ನೆನಪಿರಲಿ. Okay, thank you friends.